ಹರೇ ಶ್ರೀನಿವಾಸ, anisike ಚಾನಲ್ಗೆ ಸ್ವಾಗತ. ಹೊಸೊಬ್ಬರು ಯಾರ್ಯಾರು ನನ್ನ ಚಾನಲ್ನ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟು. ನೀವು ನನಗೆ ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ನಿಮ್ಮ ಮುಂದೆ ತರೋಕ್ಕೆ ನನಗೆ ಎಂಕರೇಜ್ಮೆಂಟ್ ಸಿಗುತ್ತೆ. ಸಪೋರ್ಟ್ ಮಾಡ್ತೀರಾ ಅಲ್ವಾ? ಇವತ್ತು ನಾನು ಹೇಳಬೇಕು ಅಂದ್ಕೊಂಡಿರೋದೇನು ಅಂತಂದರೆ, ರಾಯರು ಅಂತಂದ್ರೇ ಪ್ರತಿಯೊಬ್ಬರಿಗೂ ಪ್ರಿಯವಾದ ಗುರುಗಳು. ಕೆಲವರು ದೇವರು ಅಂತ ಹೇಳ್ತಾರೆ ಅವರನ್ನು, ಆದರೆ ನನಗೆ ಗೊತ್ತಿರೋ ಪ್ರಕಾರ ಅವರು ಗುರುಗಳು. ಆದರೆ ಅವ್ರು ಯಾವತ್ತೂ ಯಾವ ಭಕ್ತಾದಿಗಳನ್ನೂ ನಿರಾಸೆಗೊಳಿಸೇ ಇಲ್ಲ. ಹಾಗಾಗಿಯೇ ಅವ್ರಿಗೆ ದಿನೇ ದಿನೇ ಭಕ್ತಾದಿಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ. ಮಂತ್ರಾಲಯ ಇವತ್ತು ಎಲ್ಲೆಲ್ಲಿಂದನೋ ಬರ್ತಿದ್ದಾರೆ ಮಂತ್ರಾಲಯಕ್ಕೆ, ರಾಯರ ದರ್ಶನ ಮಾಡೋಣ, ನಮ್ಮ ಕಷ್ಟನ ಹೇಳ್ಕೊಳ್ಳೋಣ, ನಮ್ಮ ಕಷ್ಟನ ಪರಿಹಾರ ಮಾಡ್ಕೊಳ್ಳೋಣ ಅವ್ರ ಹತ್ರ ಹೋಗಿ ಅಂಥೇಳಿ ಬರೋರ ಸಂಖ್ಯೆ ಜಾಸ್ತಿ ಆಗಿದೆ. ಇವಾಗ ಹೇಗಾಗ್ಬಿಟ್ಟಿದೆ ಅಂದರೆ ಮಂತ್ರಾಲಯ ಅನ್ನೋದು ಒಂಥರ ಟೂರಿಸ್ಟ್ ಪ್ಲೇಸ್ ಆಗೋಗಿದೆ. ಅಂತಹ ರಾಯರನ್ನು ಕೆಲವರು ನಿಂದಿಸ್ತಿದ್ದಾರಂತೆ. ಅದು ಏನು ಅನ್ನೋದನ್ನು ನಿಮಗೆ ತಿಳಿಸ್ಬೇಕು ಅಂತ ಹೇಳಿ ವಿಡಿಯೋ ಮಾಡ್ತಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಈಗ ಅದೇನು ಅನ್ನೋದನ್ನು ತಿಳಿಸ್ತೀನಿ ಬನ್ನಿ. ರಾಯರ ಮಠದವ್ರಿಗೆ ಉತ್ತರಾದಿ ಮಠದವ್ರನ್ನ ಕಂಡ್ರಾಗಲ್ಲ, ದ್ವೇಷ ಮಾಡ್ತಾರೆ ಅಂಥೇಳಿ ಈ ಥರ ಕೆಲವು ಮಾತುಗಳನ್ನ ಕೇಳ್ಪಟ್ಟಿದ್ದೀನಿ ನಾನು ತುಂಬ ಜನದ ಬಾಯಲ್ಲಿ. ಆದರೆ ಒಂದು ಮಾತು ಕೇಳಬೇಕು ಅಂದ್ಕೊಂಡಿದ್ದೀನಿ. ಅದೇನು ಅಂತಂದರೆ, ನಿಜವಾಗ್ಲೂ ರಾಯರ ಮಠದವ್ರಿಗೆ ಉತ್ತರಾದಿ ಮಠದವ್ರನ್ನ ಕಂಡ್ರಾಗಲ್ಲ ಅಂದರೆ ರಾಯರ ಆರಾಧನೆಗೆ ಉತ್ತರಾದಿ ಮಠದ ಪಂಡಿತರನ್ನ ಯಾಕೆ ಕರೀತಾರೆ? ಅಲಂಕಾರ ಕೂಡಿಸಿ ಬೆಳ್ಳಿ ತಮಗೆ, ಮಡಿ, ದಕ್ಷಿಣೆನ ಯಾಕೆ ಕೊಡ್ತಾರೆ? ಕೈ ತುಂಬ ಕೊಡ್ತಾರಂತೆ ದಕ್ಷಿಣೆಗಳು. ಒಂದೊಂದು ಮಠದಲ್ಲಿ ಕಮ್ಮಿ ಅಂತ ಹೇಳಿ ಐದು ಸಾವಿರ ದಕ್ಷಿಣೆ, ದೊಡ್ಡ ಬೆಳ್ಳಿ ತಮಗೆ ತಮಗೆ ಕೊಡೋಕ್ಕಾಗಲಿಲ್ಲ ಅಂದರೆ ಪಂಚಿತ್ರ ಉದ್ಧರಣೆ ಅಂತೂ ಕೊಟ್ಟೇ ಕೊಡ್ತಾರೆ ರಾಯರ ಮಠಗಳಲ್ಲಿ. ಇನ್ನು ರೇಷ್ಮೆ ಮಡಿ ಇಷ್ಟೆಲ್ಲ ಕೊಡ್ತಾರೆ. ಕೊಡೋವಂಥ ಅವಶ್ಯಕತೆ ಏನಿದೆ ಉತ್ತರಾದಿ ಮಠದವ್ರನ್ನ ಕರೆದು? ಬೇರೆ ಮಠದ ಪಂಡಿತರುಗಳು ಬೇಕಾದಷ್ಟು ಜನ ಇದ್ದಾರೆ, ಅವ್ರನ್ನೇ ಕರೆದು ಕೊಡಬಹುದಲ್ವಾ? ನನಗೆ ಯಾಕೋ ಈ ಮಾತು ಯಾಕೋ ತಪ್ಪು ಅನ್ನಿಸ್ತು, ಹಾಗಾಗಿ ಕೇಳಿದೆ ಕೇಳ್ತಾ ಇದ್ದೀನಿ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ ನಾನು ಈ ಮಾತನ್ನು ಕೇಳ್ತಿದ್ದೀನಿ ಅಂಥೇಳಿ. ಇದೊಂದು ಪ್ರಶ್ನೆ. ಇನ್ನೊಂದು, ಯಾವಾಗೋ ಮೊನ್ನೆ ಯಾವಾಗಲೂ ರಾಯರ ಆರಾಧನೆ ಟೈಮಲ್ಲಿ ಒಬ್ಬರು ಪಂಡಿತರಿಗೆ ಹೇಳಿದ್ರಂತೆ, ಅಂದರೆ ಅಲಂಕಾರಕ್ಕೆ ಹೇಳಿದಾಗ ಅವ್ರು ಬಂದಿದ್ದಾರೆ. ಅವರ ಅವರು ಕೊಟ್ಟಂತಹ ಮಡಿ, ತಮಗೆ, ದಕ್ಷಿಣೆ ಎಲ್ಲ ಇಸ್ಕೊಂಡಿದ್ದಾರೆ. ರಾಯರ ಹಸ್ತೋತ್ಕ ಹಾಕಕ್ಕೆ ಹೋದರೆ ಬೇಡ ಅಂಥೇಳಿ ನಿರಾಕರಿಸಿದಾರಂತೆ. ದೊಡ್ಡ ಗಲಾಟೆ ಆಯ್ತಂತೆ, ನೀವು ಸ್ವೀಕರಿಸಲೇಬೇಕು ಅಂಥೇಳಿ ಗಲಾಟೆ ಮಾಡಿದ್ರಂತೆ ತುಂಬಾ. ಆಮೇಲೆ ತೊಗೊಂಡ್ರು ಅಂಥೇಳಿ ಕೇಳ್ಪಟ್ಟೆ. ತೊಗೊಂಡ್ರೋ ಬಿಟ್ಟರೋ ನನಗದು ಗೊತ್ತಿಲ್ಲ, ಆದರೆ ತೊಗೊಳ್ಳೋದು ಹೊರತು ಬಿಡಲ್ಲ ಅಂಥೇಳಿ ಗಲಾಟೆ ಆಯಿತು ಅಂತಷ್ಟೇ ನಾನು ಕೇಳ್ಪಟ್ಟಿದ್ದು. ಒಂದು ಮಾತು ಕೇಳ್ತೀನಿ, ನೀವು ನಿಜವಾಗ್ಲೂ ಹಸ್ತೋತ್ಕ ತೊಗೊಳ್ಳೋದು ತಪ್ಪು, ರಾಯರ ಹಸ್ತೋತ್ಕ ತೊಗೊಳ್ಳಲ್ಲ ಅಂತ ಹೇಳಿದ್ರೆ, ತೊಗೊಳ್ಳೋ ತೊಗೊಳ್ಳಲ್ಲ ಅಂತ ಹೇಳೋರು ರಾಯರ ಆರಾಧನೆಗೆ ಯಾಕೆ ಹೋಗ್ತೀರಾ? ಅಲಂಕಾರಕ್ಕೆ ಯಾಕೆ ಕೂತ್ಕೋತೀರಾ? ಮಡಿ ಬೇಡ, ಏನು ಅವರು ಕೊಡೋ ದಕ್ಷಿಣೆ ಆಗಲಿ, ತಮಗೆ ಆಗಲಿ ಯಾಕೆ ಸ್ವೀಕಾರ ಮಾಡ್ತೀರಾ? ಅದನ್ನು ಬೇಡ ಅಂಥೇಳಿ ನಿರಾಕರಿಸಬಹುದಲ್ವಾ? ಒಂದು ಬೇಕು ಒಂದು ಬೇಡ ಅಂಥೇಳಿ ಯಾಕೆ ಹೇಳ್ತೀರಾ? ಒಂದು. ಎರಡನೇದು, ಪದೇ ಪದೇ ರಾಯರನ್ನಂತೀರಾ, ರಾ ಮತ್ತು ಈಗ ಇನ್ನೊಂದು ಹೊಸದಾಗಿ ಸುಳ್ಳುಗಳು ಹರಡ್ತಾ ಇದ್ದೀರಾ. ಅದೇನು ಅಂತಂದರೆ, ರಾಯರು ಸುಧೀಂದ್ರ ತೀರ್ಥರ ಮೇಲೆ ಕ್ಷಮಾಪಣೆ, ಅಂದರೆ ನಮ್ಮ ಸುಧೀಂದ್ರ ತೀರ್ಥರು ತಪ್ಪು ಮಾಡಿದ್ರು ಅಂಥೇಳಿ ಕ್ಷಮಾಪಣಾ ಪತ್ರನ ಉತ್ತರಾದಿ ಮಠದ ಒಬ್ಬರು ಯತಿಗಳಿಗೆ ಬರೆದ್ರು ಅಂಥೇಳಿ ಹೇಳ್ತಾ ಇದ್ದಾರೆ, ಫೇಸ್ಬುಕ್ಕಲ್ಲೆಲ್ಲ ಹಾಕ್ತಿದ್ದಾರೆ. ನಿಜವಾಗ್ಲೂ ಆ ಥರ ಬರೆದಿದ್ದಾರಾ? ನೀವು ಸುಳ್ಳು ಸುಳ್ಳೆ ಹಬ್ಬಿಸ್ತಿದ್ದೀರಾ? ಕೇಳಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಆ ಒಂದು ವಿಡಿಯೋ ನೋಡಿದಾಗಿಂದ. ಯಾಕೆ ಈ ಥರ ಎಲ್ಲ ಹಬ್ಬಿಸ್ತಿದ್ದೀರಾ? ನೋಡಿ, ಪ್ರತಿಯೊಬ್ಬರೂ ಈಗ ಎಲ್ಲ ಜಾತಿಗಳಿಗೂ ಗೊತ್ತಿರೋವಂಥ ಗುರುಗಳು ಅಂತಂದರೆ ರಾಯರೇ. ತುಂಬ ಜನ ಕೋಟ್ಯಾಂತರ ಜನಗಳು ಪೂಜೆ ಮಾಡ್ತಿದ್ದಾರೆ ರಾಯರನ್ನು. ಅವರು ಕಲ್ಪವೃಕ್ಷ ಕಾಮಧೇನು, ಯಾರೇನು ಕೇಳಿದ್ರು ಇಲ್ಲ ಅಂದೇ ಕೊಡ್ತಾರೆ. ಮತ್ತು ನಿಸ್ವಾರ್ಥ ಭಕ್ತಿ ಮಾಡಿದ್ರೆ ಸಾಕು ಅಂತ ಕೇಳ್ತಾರೆ ರಾಯರು. ಹಾಗಾಗಿ ಎಲ್ಲರೂ ಅನ್ನು ಎಲ್ಲರೂ ಇಷ್ಟಪಡ್ತಾರೆ ರಾಯರನ್ನು. ಅಂಥ ಒಬ್ಬರು ಗುರುಗಳವರು. ಅಂಥ ರಾಯರನ್ನು ನೀವು ಅಂತಿದ್ದೀರ ಅಂತಂದರೆ ಸರಿನಾ ನಿಮಗೆ? ಯಾಕೆ ಅಂತಿದ್ದೀರಾ ರಾಯರನ್ನ? ನೀವು ಮಾತ್ರ ನಮ್ಮ ಯತಿಗಳನ್ನಂತಾರೆ, ನಮ್ಮನ್ನು ಕಂಡ್ರೆ ಆಗಲ್ಲ ಅಂತ ಹೇಳಿ ಹೇಳ್ತೀರಾ. ಫಸ್ಟ್ ಜಗಳ ಯಾರಿಂದ ಸ್ಟಾರ್ಟ್ ಆಯಿತು? ನೀವು ಹಸ್ತೋದ್ಕ ತಗೊಳ್ಳಲ್ಲ ಅಂತೀರ, ಇನ್ನೊಂದು ಅಂತೀರ. ತಗೊಳ್ಳಲ್ಲ ಅಂತಂದವರು ರಾಯರ ಮಠಕ್ಕೆ ಹೋಗಲೇಬಾರ್ದು, ಯಾವುದನ್ನೂ ಸ್ವೀಕಾರ ಮಾಡಬೇಡಿ, ಅವ್ರು ಕೊಡೋ ದಕ್ಷಿಣೆನ ಕೂಡ ಸ್ವೀಕಾರ ಮಾಡಬೇಡಿ. ಆಗ ಖಂಡಿತ ನಾನು ಈ ಮಾತುಗಳನ್ನ ಮೆಚ್ತೀನಿ, ನಿಮ್ಮ ಮಾತುಗಳನ್ನ. ಅದನ್ನು ಬಿಟ್ಟು ಸುಮ್ಮ ಸುಮ್ಮನೆ ಏನೇನೋ ಮಾತಾಡೋದಲ್ಲ. ಇಷ್ಟೇ ನನಗೆ ಹೇಳಬೇಕು ಅನ್ನಿಸ್ತು. ಒಂದು ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಕೇಳಬೇಕು ಅಂತ ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ, ಯಾಕಿಷ್ಟು ಇದಾಗಿ ಮಾತಾಡ್ತಾರೆ ರಾಯರ ಮಠದ ಬಗ್ಗೆ ಅಂತ. ಯಾವುದೇ ಒಂದು ಮಠಕ್ಕೆ ಹೋಗಿ ನಿಮ್ಮ ಯತಿಗಳ ಒಂದು ಹಸ್ತೋದ್ಕನ ತಗೊಳ್ಳಲ್ಲ ಅಂಥೇಳಿ ಅಂದರೆ ಬೇಜಾರಾಗಲ್ವಾ? ಇನ್ನೊಂದೇನು ಅಂದರೆ, ನಿಮ್ಮ ಮನೆಯಲ್ಲಿ ನೀವು ತಿಥಿ ಅಂತ ಮಾಡಿದಾಗ ಪಿತೃಶೇಷ ಅಂತ ತಗೋತೀರಾ, ಪಿತೃಶೇಷಕ್ಕಿನ್ನ ಕೇವಲನ ರಾಯರ ಹಸ್ತೋದ್ಕ? ಇದೊಂದು ಕೇಳಬೇಕು ಅಂತಿತ್ತು, ಎರಡನ್ನು ಕೇಳಿದ್ದೀನಿ. ದಯವಿಟ್ಟು ಗೊತ್ತಿದ್ದರೆ ಸರಿಯಾದ ಉತ್ತರನ ನನಗೆ ಕೊಡಿ. ಏನೇನೋ ಬೈದು ಕಮೆಂಟ್ ಮಾಡಬೇಡಿ. ನೀವು ಬೈದರೆ ನಿಮ್ಗೆ ಉತ್ತರ ಗೊತ್ತಿಲ್ಲ ಅಂಥೇಳಿ ನನಗೆ ಅರ್ಥ ಆಗತ್ತೆ. ಕೇಳಿದ್ದೀನಿ, ಸರಿಯಾಗಿ ಉತ್ತರ ಕೊಡಿ. ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಈ ಒಂದು ವಿಡಿಯೋಗೆ.